ಈಗ ಮನು ಇದ್ರೆ ನಾಯಿಗೆ ಓಟ್ಸ್ ಮಾಡಿ ಹಾಕಾಕತ್ತಾರ, ಅದಕ್ಕೂ ಶಕ್ತಿ ಪ್ರೋಟೀನ್.
ಸರಿ ಸರಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರದ ಲಾಗ್ ನೋಡ್ರಿ. ಇವತ್ತು ರವಿವಾರ, ಇವತ್ತು ಎಡಿಟ್ ಮಾಡಿ ಹಾಕಾಕತ್ತಿದ್ದು. ಇವತ್ತು ಉಗಾದಿ ಹಬ್ಬ ಅನ್ನೋರಿ. ಎಲ್ಲರಿಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ಎಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ತರಲಿ ಭಗವಂತ ರೀ. ಈಗಿದ್ರೆ ಬುಧವಾರ ಬೆಳಗ್ಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾಷ್ಟಕ್ಕಿದ್ರೆ ಇಡ್ಲಿ ಮತ್ತು ಚಟ್ನಿನ ಮಾಡ್ಕೊಳಕ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ನಿನ್ನೆನೇ ಇದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಿತ್ತು. ನಿನ್ನೆ ಪೂರ್ತಿ ಕರೆಂಟೇ ಇದ್ದಿತ್ತಿಲ್ಲ ರೀ ಮನೆಯೊಳಗೆ. ಹಾಗಾಗಿ ಎಡಿಟ್ ಮಾಡಿ ಇಟ್ಟಿದ್ದೆ, ಆದ್ರೆ ಅದು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಮತ್ತು ಮೊಬೈಲ್ದಾಗ ಚಾರ್ಜ್ನೂ ಇದ್ದಿತ್ತಿಲ್ಲ ರೀ. ಹಾಗಾಗಿ ನಿನ್ನೆ ಇಡುವನು ಸರಿಯಾಗಿ ಮಾಡೋಕ್ಕೆ ಹೋಗಿಲ್ಲ ಮತ್ತು ಇಡುವನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ ರೀ. ಇವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕತ್ತಿದ್ದು. ಎಲ್ಲರಿಗೆ ಮತ್ತೊಮ್ಮೆ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ಈಗ ನಾಷ್ಟಕ್ಕೆ ಒಂದು ಬ್ಯಾಚ ತೆಗೆದ್ಬಿಟ್ಟು ನೆಕ್ಸ್ಟ್ ಬ್ಯಾಚ್ನು ಹಾಕಿಟ್ಟಾರೆ. ಇವತ್ತು ಕಾಯಿಪಲ್ಯಕ್ಕೂ ಹೋಗಬೇಕಿತ್ತು, ಹಾಗಾಗಿ ನಾಷ್ಟ ಎಲ್ಲ ರೆಡಿ ಮಾಡಿ ನಾಷ್ಟ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯನೂ ತಂದೆ ನೋಡ್ರಿ. ಈಗ ಹದಿನೈದು ದಿವಸ ಆಗಿತ್ತು ಕಾಯಿಪಲ್ಯ ತರಲಾರೆ, ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು ನನಗಂತೂ. ಕಾಯಿಪಲ್ಯ ಮನ್ಯಾಗ ಇರ್ಲಿಕ್ಕಂದ್ರೆ ಏನು ಮಾಡ್ಬೇಕಂದ್ರೆ ಫ್ಲ್ಯಾಶ್ ಆಗಂಗಿಲ್ಲ ರೀ. ಬ್ಯಾಳಿ ಪಲ್ಯ ಆ ಪಲ್ಯ ಅನ್ಕೊಂತ ಒಂದು ವಾರ ಹಂಗೆ ಕಳೆದ್ಬಿಟ್ವಿ. ಈಗ ಫೈನಲಿ ಇವತ್ತು ಹೋಗಿ ಕಾಯಿಪಲ್ಯ ತಂದೆ ನೋಡ್ರಿ. ಈಗ ಸಮಾಧಾನ ಆಯಿತು. ಇನ್ನು ಫುಲ್ ಫ್ರಿಜ್ ತುಂಬಿಡ್ತೈತಿ. ಎಲ್ಲ ನೀಟಾಗಿ ತೊಳೆದು ಫ್ರಿಜ್ನಾಗ ಜೋಡಿಸ್ಬೇಕ್ರಿ. ಇದನ್ನ ದೊಡ್ಡ ಕೆಲಸ ಇವತ್ತಂತೂ ಪೂರ್ತಿ ದಿವಸ ಇದನ್ನೇ ಆಗುತ್ತೆ, ಮತ್ತೊಂದು ಕೆಲಸನೇ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಹೋಗಿ ತೊಗೊಂಬರೋದು ಮತ್ತು ಮತ್ತು ಎಲ್ಲ ಜೋಡಿಸೋದು ಕೆಲಸ ಆಗುತ್ತೆ. ಇವತ್ತು ಮಾರ್ಕೆಟ್ಗೆ ಹೋದಾಗ ಬೆಂಕಿ ಅಂಟಿ ಭೇಟಿಯಾಗಿದ್ರು ಅವರು, ಮನನ್ ಅಂತೇಳಿ ಕಲ್ಲಂಗಡಿ ಕೊಡಿಸಿದ್ರು. ಅದನ್ನೇ ಕಟ್ ಮಾಡಿ ಮನುಗ ಕೊಡಾಕತ್ತಿದ್ದೆ ನೋಡ್ರಿ. ನಿನ್ನ ಸ್ಲೇನ್ ಕೊಡ್ಸ್ಯಾರು ತಿನ್ನೊಲೆ ಅಂತೇಳಿ ಕಟ್ ಮಾಡಿ ಕೊಡಾಕತ್ತಿದ್ದೆ ಮನುಗ್ರಿ. ಇನ್ನು ಇನ್ನೊಂದ್ಸಲ ಕಾಯಿಪಲ್ಯಕ್ಕೆ ಹೋಗ್ಬೇಕ್ರಿ. ಆ್ಯಕ್ಚುಲಿ ಹುಂಚೆ ಹಣ್ಣು ಬೇಕಾಗಿತ್ತು, ಅದನ್ನ ನೆನಪು ಹಾರಿ ಬಂದಿದ್ದೀನಿ. ತೊಗೊಂಡಂತ ಅಂದ್ಕೊಂಡೆ ಫಸ್ಟ್, ಆಮೇಲೆ ತೊಗೊಂಡ್ರಾಯ್ತಂತ ಬಿಟ್ಟಿದ್ದೆ. ಮನೆಗೆ ಬಂದ ಕೂಡಲೇ ನೆನಪಾಯಿತು. ಕಾಯಿಪಲ್ಯ ಎಲ್ಲ ತೆಗೆದಿಡ ಮುಂದಾಗ ಇನ್ನು ವಾಪಸ್ ಹೋಗಿ ತರ್ಬೇಕು ನೋಡ್ರಿ. ಎರಡು ಎರಡು ಸಲ ಕಾಯಿಪಲ್ಯಕ್ಕೆ ಹೋಗಿ ಕಾಯಿಪಲ್ಯ ತರೋದಾಯಿತು. ಅಂದ್ರೆ ಹುಂಚೆ ಹಣ್ಣು ಒಂದು ತಂದುಬಿಟ್ಟಿದ್ರೆ ಆಗ್ತಿತ್ತು, ಆದರೆ ನೆನಪಾಗಿತ್ತಿಲ್ಲ ರೀ. ನಾಳೆ ಉಗಾದಿ ಇತ್ತಲ್ಲ, ಅಂದ್ರೆ ನಾನು ಬುಧವಾರ ಕಾಯಿಪಲ್ಯಕ್ಕೆ ಹೋಗಿದ್ದು, ಇವತ್ತು ರವಿವಾರಲ್ಲ, ಇವತ್ತು ಉಗಾದಿಗೆ ಹುಂಚೆಹಣ್ಣು ಬೇಕಾಗುತ್ತೆ. ಅದಕ್ಕಾಗಿ ಎಲ್ಲ ಕಾಯಿಪಲ್ಯ ತೊಳೆದಿಟ್ಬಿಟ್ಟು ಮತ್ತು ನಾನು ಮನು ಹೊಂಟೀವಿ ನೋಡ್ರಿ. ಹುಂಚೆ.
ಹುಣ್ಸೆಹಣ್ಣು ತಂದ್ರೆ ಆಯ್ತು ಅಂತಾರೆ. ಉಗಾದಿ ಹಬ್ಬಕ್ಕೆ ಕಂಪಲ್ಸರಿ ಹುಣ್ಸೆಹಣ್ಣು ಬೇಕಾಗ್ತೈತಿ, ಅದು ಬೇವು ಮಾಡಾಕ್ರಿ. ಅದಕ್ಕಾಗಿ ಮನೆಯೊಳಗೆ ಖಾಲಿ ಆಗಿತ್ತ ಪೂರ್ತಿಯಾಗಿ, ಅದಕ್ಕೆ ತಂದ್ರೆ ಐತಂತೆ. ಈಗ ನಾನು ಮನು ಮತ್ತೆ ಹೊಂಟಿವಿ ನೋಡ್ರಿ. ನಮ್ಮ ಮನೆಯವ್ರು ಇದ್ರೆ ಬೈದ ಬಿಡ್ತಿದ್ರು, ಅವರಿದ್ರೆ ಇವತ್ತು ಮನೆಯೊಳಗೆ ಗಾಡಿ ಬಿಟ್ಟು ಹೋಗಿದ್ರೆ ಮನುಗ ನನಗೆ ಹೋಗಿ ತೊಗೊಂಡ್ ಬಾ ಕಾಯಿಪಲ್ಯ ಅಂತೇಳಿ. ಅದಕ್ಕಾಗಿ ಮನು ಇದ್ರೆ ನಾ ಹೇಳಿದ್ದೆ ಕೇಳತ್ತಂದ್ರೆ ನಮ್ಮ ಮನೆಯವರು ಬೈಯಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ, ನಿನ್ಗೆ ಅವಾಗ ತೊಳಕ್ಕೆ ಏನಾಗಿತ್ತು, ಹೊಳ್ಳಿ ಮೇಲೆ ಏನು ಹೋಗೋದಂತೇಳಿ. ಹೋಗಿ ತರಾಕೆ ಹೋಗತ್ತಿತ್ತಿಲ್ಲ, ಹಂಗೆ ಬಿಡೋದಾಕಿತ್ತು. ಈಗಿದ್ರೆ ನಾನು ಮತ್ತು ಮನು ಹೋಗಿ ಕಾಯಿಪಲ್ಯ ಸಾರಿ ಹುಣಸೆ ಹಣ್ಣು ತಂದೀವಿ ನೋಡ್ರಿ. ಹುಣಸೆ ಹಣ್ಣು ಮತ್ತು ಪಪ್ಪಾಯ ಕಾಣಿಸ್ತಾ ಚಲೋ ಇತ್ತಂತ ತಂದಿದ್ದೀನಿ. ಅಂದರೆ ಇನ್ನೂ ಎರಡು ಮೂರು ದಿವಸ ಬೇಕ್ರಿ ಅದು ಹಣ್ಣಾಗಕ್ಕೆ, ಎತ್ತಿ ಇಡಬೇಕು. ಹುಣಸೆಹಣ್ಣು ಅರ್ಧ ಕೆ ಜಿ ಅಷ್ಟೇ ತಂದಿದ್ರಿ, ನೂರು ರೂಪಾಯಿ ಕೆ ಜಿ ಸಿಗುತ್ತೆ ನಮ್ಮ ಕಡೆ ಎಲ್ಲ. ಅಂದ್ರೆ ಒಂದೊಂದು ಕಡೆ ಒಂದೊಂದು ರೇಟ್ ಹೇಳ್ತಾ ಇರ್ತಾರೆ. ಅದಕ್ಕಂತ ನೂರು ರೂಪಾಯಿಗೆ ಕೆ ಜಿ ಹೇಳಿದರು, ಅರ್ಧ ಕೆ ಜಿ ಅಷ್ಟೇ ತಂದಿದ್ದು. ಅಂದ್ರೆ ಅಷ್ಟೊಂದೇನು ಸರಿ ಇದ್ದಿದ್ದಿಲ್ಲ ರೀ. ಮತ್ತು ಯಾವಾಗಾದರೂ ತಂದುಬಿಟ್ಟು ಸ್ಟೋರ್ ಮಾಡ್ಕೋಬೇಕು. ಅಂದ್ರೆ ನನಗೆ ಒಂದು ವರ್ಷಕ್ಕೆ ಒಂದು ಮೂರಿಂದ ನಾಲ್ಕು ಕೆ ಜಿಯಷ್ಟು ಹುಣಸೆಹಣ್ಣು ಬೇಕಾಗ್ತೈತ್ರಿ. ಒಂದೇ ಸಲನ ತಂದುಬಿಟ್ಟು ಈ ರೀತಿ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡ್ಕೊತೀನಿ ನಾನು. ಅಂದ್ರೆ ಇನ್ನೊಂದು ಚೂರು ರೇಟ ಕಮ್ಮಿ ಆಗೋದ್ರಿ, ಎಂಬತ್ತು ರೂಪಾಯಿ ಆಗುತ್ತೆ. ಆವಾಗ ತಂದ್ರೆ ಐತಂತೇಳಿ ಈಗ ಸ್ವಲ್ಪ ತಂದಿದ್ದು. ಬಾಳೆಹಣ್ಣಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗೈತ್ರಿ. ಮನಗಿದ್ರೆ ಬಾಳೆಹಣ್ಣು ಇಷ್ಟ ಅಂತೇಳಿ ಎಪ್ಪತ್ತು ರೂಪಾಯಿ ಡಜನ್ ಅಂತ ಇಷ್ಟಿಷ್ಟೇ ಇದ್ದು. ಮತ್ತೇನು ಮಾಡೋದಂತೇಳಿ ಬಾಳೆಹಣ್ಣು ಮತ್ತು ಸ್ವಲ್ಪ ಕ್ಯಾರೆಟ್ನು ತಂದಿದ್ದಿಲ್ಲ, ಒಂದು ಕೆ ಜಿ ಕ್ಯಾರೆಟ್ ಎಲ್ಲ ತಂದು ತೆಗೆದಿಟ್ಟೆ ನೋಡಿರಿ. ಇನ್ನು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಸಜ್ಜಕ ಮಾಡಿ ಇಟ್ಟಿದ್ದೀನಿ, ಅದನ್ನೇ ಹಿಟ್ಟಿತ್ತಲ್ರಿ. ಉತ್ತಪತ್ರ ಹಾಕಿ ಮ್ಯಾಲೆ ಹಿಂಡಿ ಹಾಕಿ ಕೊಟ್ರಾಯ್ತು. ಅಡುಗೆ ಮಾಡೋಕ್ಕೂ ಬ್ಯಾಸ್ರ ಬಂದಿತ್ತ. ಅಂದ್ರೆ ಕಾಯಿಪಲ್ಯ ತಂದು ಮತ್ತೆಲ್ಲ ತೊಳೆದು ಜೋಡಿಸಿಡಟ್ಟಿಗೆ ಟೈಮ್ ಆಗೇ ಬಿಟ್ಟಿತ್ತು. ಇನ್ನೇನು ಮಾಡೋದು ಬಿಡಪ್ಪ ಚಪಾತಿ ಪಲ್ಯ ಎಲ್ಲ ಅಂತ ಶೇಂಗಾದ ಹಿಂಡಿನೂ ಹಂಗೆ ಹೆಂಗಾದರೂ ಖಾಲಿ ಆಗಿತ್ತ, ಅದನ್ನ ಮಾಡಿ ಇಟ್ಬಿಟ್ರಾಯ್ತು. ಮತ್ತೆ ಬರುತ್ತೆ ಮತ್ತು ಈಗನೂ ಆಗುತ್ತಂತ ಶೇಂಗಾದ ಹಿಂಡಿನೂ ರೆಡಿ ಮಾಡ್ಕೊಳಕತ್ತೀನಿ. ಈ ಕಡೆ ಸಜ್ಕಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ಸಜ್ಕ ಉಂಡು ಮ್ಯಾಲೆ ಒಂದೊಂದು ದೋಸೆ ತಿಂದ್ರೆ ಆಗುತ್ತಂತ ಸಜ್ಕ ಮಾಡಿ ಇಟ್ಟಿದ್ದೀನಿ. ಮತ್ತು ದೋಸಾಕ್ಕೆ ಬರೀ ತಿನ್ನ ಹಂಗೆ ತಿನ್ನಕ್ಕೆ ಆಗಂಗಿಲ್ಲಲ್ರಿ, ಚಟ್ನಿ ಖಾಲಿ ಆಗಿತ್ತ. ಅದಕ್ಕೆ ಶೇಂಗಾದ ಹಿಂಡಿ ಮಾಡ್ರೈತಂತೇಳಿ ಶೇಂಗಾದ ಹಿಂಡಿನೂ ಮಾಡಿಟ್ಟೆ ಮತ್ತು ಪುದೀನ ಚಟ್ನಿನೂ ಮಾಡಿಟ್ಟೆ ನೋಡಿರಿ. ಅಂದ್ರೆ ಪುದೀನ ಬ್ಯಾಸ್ಗೆ ಒಳಗೆ ತಂದುಬಿಟ್ಟು ನಾವು ಫ್ರಿಜ್ನಾಗ ಇಟ್ಕೊಂಡ್ರೂ ಅದು ಪೂರ್ತಿಯಾಗಿ ಕಪ್ಪಾಗ್ಬಿಡ್ತೈತಿ ಒಂದು ಮೂರು ನಾಲ್ಕು ದಿವಸ ಒಳಗಡೆ. ಈ ರೀತಿ ಮಾಡಿಬಿಟ್ರೆ ನಾವು ಒಂದು ವಾರ ಹದಿನೈದು ದಿವಸ ತನಕನೂ ಸ್ಟೋರ್ ಮಾಡ್ಕೋಬೋದು. ಪುದೀನ ಮತ್ತು ಕೊತ್ತಂಬರಿ ಸ್ವಲ್ಪ ಶುಂಠಿ ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ನಿಂಬೆಹಣ್ಣು ಉಪ್ಪು ಎಲ್ಲ ಹಾಕಿ ರುಬ್ಬಿ ಇಟ್ಕೊಂಡ್ಬಿಟ್ರೆ ಆಯಿತು. ನೀವು ಗ್ರೀನ್ ಚಟ್ನಿ ಥರನೂ ಯೂಸ್ ಮಾಡ್ಕೋಬೋದು ಮತ್ತು ಅಡುಗೆಗೂ ಬಳಸ್ಬೋದು ರೀ. ಮತ್ತು ಪಾನಿಪುರಿ ಮಾಡೋಕ್ಕಾಗಲಿ ಯಾವುದೇ ಚಾಟ್ಸ್ ಮಾಡೋಕ್ಕಾಗಲಿ ಯೂಸ್ ಆಗುತ್ತೆ. ಅದಕ್ಕಾಗಿ ರೆಡಿ ಮಾಡಿ ಇಟ್ಬಿಟ್ಟು ಮತ್ತು ಕೊತ್ತಂಬರಿ ಕಡ್ಡಿ ಇರುತ್ತಲ್ರಿ, ಅದನ್ನ ವೇಸ್ಟ್ ಮಾಡೋಕ್ಕಿಂತ ನಾನು ಈ ರೀತಿ ಚಟ್ನಿಗೆ ಯೂಸ್ ಮಾಡ್ಕೊತೀನಿ. ಈಗ ಎಲ್ಲರಿಗೂ ದೋಸೆನೂ ಹಾಕಿ ಕೊಡಾಕತ್ತೀನಿ. ಮತ್ತು ಸಜ್ಕಾನು ಹಾಕಿ ಹಾಲು ಸಜ್ಕ ತಿಂದ್ಬಿಟ್ಟು ಆಮೇಲೆ ದೋಸೆ ತಿಂದ್ರತ್ತೆ ಮನುಗ ತನುಗ ಹಾಕಿ ಕೊಡಾಕಂತೀನಿ ನೋಡ್ರಿ. ಮಸ್ತ್ ಆಗುತ್ತೆ. ನನಗೆ ಸಜ್ಕ ಇಷ್ಟ ಆಗುತ್ತೆ ರೀ. ಬರೀ ದೋಸೆ ತಿಂದ್ಬಿಟ್ರೆ ಏನೋ ಅಂತಾರಲ್ಲ ಆ ರೀತಿ ಕೈಕಾಲ್ದ ಶಕ್ತಿನೇ ಇರಂಗಿಲ್ಲ. ಅದಕ್ಕಂತೇಳಿ ಸಜ್ಕ ಮಾಡಿದ್ದು. ತನಗೆ ಇಷ್ಟ ಆಗಂಗಿಲ್ಲ, ಮನುಗ ನನಗೆ ಇಷ್ಟ ಆಗುತ್ತೆ ಸಜ್ಕ ಹಾಲು ಉಣ್ಣಾಕ್ರಿ.
ಈಗಿದ್ರೆ ಮಸ್ತಾಗಿ ಸಜ್ಜಕ ಹಾಲು ಉಂಡ್ಬಿಟ್ಟು ಆಮೇಲೆ ದೋಸೆ ತಿಂದು ಪಪ್ಪಾಯ ತಂದಿದ್ದೆ ಅಲ್ರಿ, ಅದು ಹಂಗೆ ಇಡಬಾರ್ದಂತ ಈ ರೀತಿ ಪೇಪರ್ ಒಳಗೆ ಸುತ್ತಿ ಇಟ್ಬಿಟ್ರೆ ಜಲ್ದಿ ಹಣ್ಣು ಆಗ್ತೈತೆ ಅಂತೇಳಿ ಪಪ್ಪಾಯ ಕೊಡೋರು ಅಜ್ಜ ಹೇಳಾಕತ್ತಿದ್ರು. ಅಂದ್ರೆ ಕವರ್ದಾಗಲಿ ಮತ್ತು ಅರ್ಬ್ಯಾಗ ಸುತ್ತಿಡಾಕೆ ಹೋಗ್ಬೇಡ್ರಿ, ನ್ಯೂಸ್ ಪೇಪರ್ ಒಳಗೆ ಸುತ್ತಿಡ್ರಿ ಅಂತ ಅಂದಿದ್ರು. ನನ್ನ ಕಡೆ ನ್ಯೂಸ್ ಪೇಪರ್ ಇದ್ದಿದ್ದಿಲ್ಲ, ನಾನು ಅದಕ್ಕಂತ ಈ ತನು ಮನು ಯೂಸ್ ಮಾಡ್ತಾರಲ್ರಿ, ಬರೇ ಪೇಪರ್ನ ಯೂಸ್ ಮಾಡಿಬಿಟ್ಟು ಈ ರೀತಿ ಸುತ್ತಿಡಾಕತ್ತೀನಿ ನೋಡ್ರಿ. ಅಂದ್ರೆ ಇನ್ನೂ ಮೂರಿಂದ ನಾಲ್ಕು ದಿವಸ ಬೇಕಾಗುತ್ತೆ, ಅದಕ್ಕೆ ಈ ರೀತಿ ಸುತ್ತಿಟ್ರಾಯ್ತು ಹಣ್ಣು ಆಗುತ್ತಂತ ಹೇಳಿದರು. ಈ ರೀತಿ ಸುತ್ತಿಡ್ಬೇಕು ನೋಡ್ರಿ. ಪ್ಲಾಸ್ಟಿಕ್ ಕವರ್ದಾಗೂ ಹಾಕಿಡಾಕೆ ಹೋಗ್ಬಾರ್ದತ್ತ, ಪ್ಲಾಸ್ಟಿಕ್ ಕವರ್ದಾಗ ಹಾಕಿಟ್ಬಿಟ್ರೆ ಅದು ಕಬ್ಬು ಎರ್ದಂಗೆ ಆಕೈತವಿ, ಹಣ್ಣು ಆಗೋದಿಲ್ಲ ಅಂತ ಅಂದಿದ್ರು. ಅದಕ್ಕಂತ ನಾನು ಆ ರೀತಿ ಸುತ್ತಬಿಟ್ಟು ಎತ್ತಿಟ್ಟೆ ರೀ. ಈಗಿದ್ರೆ ಟೈಮ ನಾಲ್ಕೂವರೆ ಆಗಿತ್ತು. ಮನುಗೆ ಕೆಲಸ ಹಚ್ಚಿದೀನಿ ನೋಡ್ರಿ. ಮ್ಯಾಲೆ ಈ ರೀತಿ ಹೊರಗಡೆ ಅಂದ್ರೆ ಮನೆ ಹೊರಗಡೆ ಲೈಟ್ ಎಲ್ಲ ಅದಾವಲ್ಲ, ಅಲ್ಲಿ ಈ ರೀತಿ ಎಲ್ಲ ಜಾಡ್ಬಿಟ್ಟು ಥರ ಆಗಿತ್ತು. ಅಂದ್ರೆ ಲೈಟ್ ಹುಳ ಅಂತೀವಿ ನಾವು, ಸಣ್ಣ ಸಣ್ಣ ಹುಳ ಇರ್ತಾವೆ, ರಾತ್ರಿ ಎಲ್ಲ ಫುಲ್ಲಿ ಬಂದು ಕುಂತಿರ್ತಾವೆ. ಅದನ್ನೆಲ್ಲ ಈ ರೀತಿ ಆಗಿತ್ತು. ಅದನ್ನೆಲ್ಲ ಜಾಡಿಸ್ಬಿಡಪ್ಪಿ, ಮತ್ತು ಹಬ್ಬ ಬಂದೈತಿ ಜಾಡ್ಸಾಕನೇ ಆಗಿಲ್ಲ ಅಂತ ಮನುಗೆ ಹೇಳಿದ್ದೆ ರೀ, ಜಾಡ್ಸಾಕಂತ ನೋಡ್ರಿ. ಈಗ ರೀ ಟೈಮ್ ಆರು ಗಂಟೆ ಆಗೈತೆ ನೋಡ್ರಿ. ನಾನು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಕಾಫಿ ರೆಡಿ ಮಾಡ್ಕೊಳಕಂತೀನಿ. ಬ್ಲ್ಯಾಕ್ ಕಾಫಿ ರೀ ನನಗೆ ಇಷ್ಟ ಆಗುತ್ತೆ, ಆದ್ರೆ ನಮ್ಮ ಮನೆಯವ್ರಿಗೆ ಬ್ಲ್ಯಾಕ್ ಕಾಫಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಹಾಲು ಸ್ವಲ್ಪ ಇದ್ದು ಕಾಫಿ ಮಾಡ್ಬೇಕಾದ್ರೆ ಹಾಲು ಫುಲ್ ಜಾಸ್ತಿ ಹಾಕಿಬಿಟ್ಟು ಮಾಡಬೇಕು, ಇಲ್ಲಾಂದ್ರೆ ಬ್ಲ್ಯಾಕ್ ಕಾಫಿ ಕುಡಿಯೋದು ಬೆಸ್ಟ್ ರೀ. ಹಾಗಾಗಿ ಬ್ಲ್ಯಾಕ್ ಕಾಫಿನೇ ಕುಡೀರಿ. ಹಾಲು ಸ್ವಲ್ಪ ಅದಾವೆ, ನನಗೆ ಇಷ್ಟ ಆಗಂಗಿಲ್ಲ ರೀ. ಸ್ವಲ್ಪ ಹಾಲು ಹಾಕಿ ಮಾಡಿಬಿಟ್ರೆ ಫುಲ್ ಜಾಸ್ತಿ ಹಾಲೊಳಗೆ ಮಾಡಿಬಿಟ್ರೆ ಚಲೋ ಅನ್ಸುತ್ತೆ. ಸ್ವಲ್ಪ ಹಾಲು ಹಾಕಿ ಕಾಫಿ ಮಾಡಿಬಿಟ್ರೆ ಅದು ಕುಡಿಯೋಕನೇ ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಜಾಸ್ತಿ ಬ್ಲ್ಯಾಕ್ ಕಾಫಿನೇ ಕುಡಿಯೋಕೆ ಇಷ್ಟಪಡ್ತೀನಿ. ಅದು ಸ್ವಲ್ಪ ಹಾಲು ಹಾಕಿ ಮಾಡ್ಕೊಂಡು ಕುಡಿಯೋಕ್ಕಿಂತ ಫುಲ್ ಈ ರೀತಿ ಬ್ಲ್ಯಾಕ್ ಕಾಫಿ ಕುಡಿಯೋದು ಬೆಸ್ಟ್ ನೋಡಿರಿ. ಅಂದ್ರೆ ಸ್ಟ್ರಾಂಗ್ ಆಗಿರಬೇಕು, ಅವಾಗ ಮಸ್ತ್ ಆಗುತ್ತೆ ರೀ. ಬ್ಲ್ಯಾಕ್ ಕಾಫಿನ ಸ್ವಲ್ಪ ಬೆಲ್ಲ ಮತ್ತು ಕಾಫಿ ಪುಡಿ ಜಾಸ್ತಿ ಹಾಕಿಬಿಟ್ಟು ಮಾಡ್ಕೊಂಡು ಕುಡಿಬೇಕು. ಈಗ ಕಾಫಿ ಕುಡಿದು ಸ್ವಲ್ಪ ಹೊತ್ತು ಕುಂತಿದ್ದೆ, ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ರಾತ್ರಿ ಊಟಕ್ಕೆ ಮಸ್ತಾಗಿ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬ್ಯಾಳೆನ ಕಡುಬ ರೆಡಿ ಮಾಡಾಕಂತೀನಿ ನೋಡಿರಿ. ಬ್ಯಾಳಿನ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ತೊಳ್ಕೊಬೇಕಾಗುತ್ತೆ. ತೊಗರಿ ಬ್ಯಾಳೆ ರೀ ಒಂದು ಚೂರ ಒಂದು ಚಮಚದಷ್ಟು ಕಡಲೆಬ್ಯಾಳಿನೂ ಹಾಕಿದ್ದೀನಿ ಅದಕ್ಕೆ. ಅಂದ್ರೆ ಇಷ್ಟ ಇದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತಿ, ಆದರೆ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು ಸಲ ತೊಳೆದ್ಬಿಟ್ಟು ಅದನ್ನ ಬೆನ್ಸಾಕಿಡ್ಬೇಕು ರೀ. ಒಂದು ಕಪ್ಪ ಬ್ಯಾಳೆ ತೊಗೊಂಡ್ಬಿಟ್ಟಿದ್ರೆ ಒಂದು ಹತ್ತು ಹನ್ನೆರಡು ಕಪ್ಪ ಅಷ್ಟು ನೀರು ಹಾಕಬೇಕಾಗುತ್ತೆ. ಅಂದ್ರೆ ಜಾಸ್ತಿ ನೀರು ಹಾಕಿಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ನಾವು ಆಮೇಲೆ ಕಡುಬು ಮಾಡಿಬಿಟ್ಟು ಇದ್ರೊಳಗನ ಬೆನ್ಸ್ಕೋಬೇಕಾಗುತ್ತೆ ರೀ. ಈಗ ಬ್ಯಾಳೆ ಸ್ವಲ್ಪ ತೊಗೊಂಡಿದ್ದೆ ಆದ್ರೆ ಒಂದು ಕಪ್ಪಷ್ಟು, ಅದಕ್ಕೆ ಜಾಸ್ತಿ ಒಂದು ಹತ್ತು ಹನ್ನೆರಡು ಬಟ್ಲಷ್ಟು ನೀರು ಹಾಕಿಬಿಟ್ಟು ಮತ್ತು ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಒಂದು ಮೂರು ವಿಷಲ ಕೂಗಿಸ್ಕೋಬೇಕಾಗುತ್ತೆ ರೀ. ಈಗ ನಾನು ಒಂದು ಐದಾರು ಮೆಣಸಿನ್ಕಾಯಿ ಹಾಕಿದ್ನಿ ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕಬೇಕಾಗುತ್ತೆ. ಮೆಣಸಿನ್ಕಾಯಿ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಎಣ್ಣೆ ಹಾಕಿ ಒಂದು ಮೂರು ವಿಷಲ ಕೂಗಿಸ್ತೀನಿ ರೀ. ಅದನ್ನ ಈ ಕಡೆ ಬೆನ್ಸಾಕಿಟ್ಬಿಟ್ಟು ಇನ್ನು ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಫಸ್ಟಿಗೆ ಇದ್ರ ಕಲ್ಲಂಗಡಿನೂ ಕಟ್ ಮಾಡಿ ಕೊಟ್ಟೆ ನಮ್ಮ ಮನೆಯವ್ರಿಗೆ. ಈಗ ಇದ್ರ ಹಿಟ್ಟು ರೆಡಿ ಮಾಡ್ಕೊಳಕ್ರಿ ಸಬ್ಸಿ ಪಲ್ಯ ಮತ್ತು ಗೋಧಿ ಹಿಟ್ಟು ಜೋಳದ ಹಿಟ್ಟು ಹಾಕಿಬಿಟ್ಟು ಹಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಸಬ್ಸಿ ಪಲ್ಯ ಕಡುಬು ಅಂತಾರೆ ಮತ್ತು ಬ್ಯಾಳೆನ ಕಡುಬು ಅಂತಾರೆ. ಭಾಳ ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ.
ಇದು ಒಂದು ಕಟ್ಟಷ್ಟು ಸಬ್ಸಿ ಪಲ್ಯ ತೊಗೊಂಡ್ಬಿಟ್ಟು ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕ್ರಿ. ನೀವು ಸಬ್ಸಿ ಪಲ್ಯ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ಪನ್ನು ಮಾಡ್ಬೋದು ರೀ. ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ನೋಡಿರಿ. ಈಗ ಸಬ್ಸಿ ಪಲ್ಯ ಈ ರೀತಿ ಕಟ್ ಮಾಡಿಬಿಟ್ಟು ಒಂದು ಬಟ್ಲಷ್ಟು ಜೋಳದ ಹಿಟ್ಟು, ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನು ಹಾಕ್ತೀನಿ ರೀ ನಾನು ಬುಟ್ಟಿ ತೊಗೊಂಡ್ಬಿಟ್ಟು. ಅಂದ್ರೆ ನಮಗೆ ಎಷ್ಟು ಬೇಕಾಗುತ್ತಲ್ಲ, ಕ್ವಾಂಟಿಟಿ ಜಾಸ್ತಿ ಬೇಕಾದರೆ ಡಬಲ್ ಮಾಡ್ಕೋಬೋದು ನೀವು. ನಾನಿಲ್ಲಿ ಸ್ವಲ್ಪ ಮಾಡಾಕತ್ತಿದ್ರಿ. ಇದು ಸ್ವಲ್ಪ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ. ಒಂದು ಬೌಲ್ ಅಷ್ಟು ತಿಂದ್ಬಿಟ್ರೆ ರೀ ರಾತ್ರಿ ಊಟಕ್ಕಂತೂ ಬೆಸ್ಟ್ ನೋಡಿರಿ. ಇಷ್ಟ ಮಾ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ ಮತ್ತು ಈಸಿಯಾಗಿ ಡೈಜೆಷನ್ ಆಗುತ್ತೆ. ಈಗ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಕಟ್ ಮಾಡಿಟ್ಟು ಸಬ್ಸಿ ಪಲ್ಯ, ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ, ಒಂದು ಚಮಚದಷ್ಟು ಜೀರಿಗೆ ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ನೀವು ಬೇಕಾದರೆ ಸ್ವಲ್ಪ ಖಾರದ ಪುಡಿ ಅಥವಾ ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕ್ಬೋದು. ನನಗೆ ಇಷ್ಟ ಆಗಂಗಿಲ್ಲ ರೀ, ನಾನು ಹಂಗೆ ಹಾಕಿ ಹಾಕಕ್ಕೆ ಹೋಗಿಲ್ಲ, ನಮ್ಮ ಅಜ್ಜಿನೂ ಹಾಕ್ತಿತ್ತಿಲ್ಲ ರೀ. ಅಂದ್ರೆ ನಾವು ಇಲ್ಲಿ ಬ್ಯಾಳಿ ಒಳಗೆ ಹಾಕಿರ್ತೀವಲ್ಲ, ಚೆಂದಾಗಿ ಕುದ್ಮೇಲೆ ಎಲ್ಲ ಖಾರ ಉಪ್ಪು ಹೀರ್ಕೊಂಡಿರ್ತೈತಿ. ಅದಕ್ಕಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಗೋಧಿ ಹಿಟ್ಟು ಮತ್ತು ನಾವು ಚ ರೊಟ್ಟಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ರೀ, ಅದೇ ರೀತಿ ಕಲಿಸ್ಕೋಬೇಕಾಗುತ್ತೆ. ಫಸ್ಟಿಗೆ ಒಂದು ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ರೊಟ್ಟಿ ಹ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ ನೋಡಿರಿ. ನಮಗೆ ಯಾವ ಸೈಜ್ ಬೇಕಲ್ಲ ಕಡುಬು ಆ ರೀತಿ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಸಣ್ಣ ಸಣ್ಣದಾಗಿ ಮಾಡ್ಕೊಂಬಿಟ್ರೆ ಬೆಸ್ಟ್ ನೋಡಿರಿ. ಒಂದು ಬೈಟಿಗೆ ಒಂದು ತಿಂದ್ಬಿಡ್ಬೋದು. ದೊಡ್ಡ ಸೈಜ್ ಮಾಡಿಬಿಟ್ರೆ ಅದು ಮತ್ತೆ ಕಟ್ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಭಾಳ ದೊಡ್ಡ ದೊಡ್ಡ ಮಾಡ್ತಿದ್ರು. ನಾವೆಲ್ಲ ಸಣ್ಣ ಪೀಸ್ ಮಾಡ್ಕೊಂಡು ತಿಂತಿದ್ವಿ. ಒಂದ್ರೊಳಗೆ ನಾಲ್ಕು ಮಾಡ್ಕೊಂಬಿಟ್ಟು ಈ ರೀತಿ ಮಾಡಿಬಿಟ್ರೆ ಒಂದು ಬೈಟಿಗೆ ಒಂದು ತಿಂದ್ಬಿಡ್ಬೋದು ಬಿಡ್ಬೋದು ರೀ. ಅವಾಗೆಲ್ಲ ಜಾಸ್ತಿ ಜನ ಇರ್ತಿರಲ್ಲ, ಅದಕ್ಕಾಗಿ ದೊಡ್ಡ ದೊಡ್ಡ ಮಾಡ್ತಿದ್ರು. ಈಗೇನು ಸ್ವಲ್ಪ ಹತ್ತುತ್ತೆ, ಹಾಗಾಗಿ ನಾನು ಇಷ್ಟಿಷ್ಟ ಸಣ್ಣ ರೆಡಿ ಮಾಡ್ಕೊಂಡಿದ್ದು. ನನ್ನ ಮಕ್ಕಳು ಕುಕ್ಕರ್ಗೆ ಜಾಸ್ತಿ ನೀರು ಹಾಕಿಬಿಟ್ಟು ಬ್ಯಾಳೆ ಬೆನ್ಸಾಕಿಟ್ಟಿದ್ದಲ್ರಿ, ಅದನ್ನ ಜಾಸ್ತಿ ನೀರಾದ ಕೂಡಲೇ ಈ ರೀತಿ ಮ್ಯಾಲೆ ಅದು ಕಾರಂಜಿ ಥರ ಅನ್ಸಾಕತೈತೆ ಅಂತ ತೆಗೆದ್ಬಿಟ್ಟು ಈ ರೀತಿ ಎಲ್ಲ ಕಡೆ ನೀರು ಚೆಲ್ಲಾವ ನೋಡ್ರಿ. ಅದನ್ನ ಮತ್ತೆ ಕ್ಲೀನ್ ಮಾಡ್ಕೋದು ದೊಡ್ಡ ಕೆಲಸನೇ. ಈಗ ರೀ ಬ್ಯಾಳಿನೂ ಬೆಂದೈತೆ ನೋಡ್ರಿ. ಈಗ ಮಾಡಿಟ್ಟಿದ್ದು ಕಡುಬನ ಇದಕ್ಕೆ ಹಾಕಿಬಿಟ್ಟು ಒಂದು ಐದಾರು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ ಚೆಂದಾಗೆ. ಅದ್ರದ್ದು ಹಿಟ್ಟಿರುತ್ತಲ್ಲ ಎಲ್ಲ ಚಲೋತ್ನಾಗೆ ಕುದ್ಬಿಟ್ಟು ಗಟ್ಟಿ ಆಗುತ್ತೆ, ಅಷ್ಟು ತನಕ ಕುದಿಸ್ಬೇಕಾಗುತ್ತೆ ರೀ. ಈಗ ಬ್ಯಾಳಿನೂ ಬೆಂದಿತ್ತಲ್ರಿ, ಅಂದ್ರೆ ನಾನು ಮತ್ತೆ ಹೊಳ್ಳಿ ಗ್ಯಾಸ್ ಹಚ್ಚಿದ್ದೀನಿ ರೀ. ನೀರು ಕುದಿಯಾಕೆ ಸ್ಟಾರ್ಟ್ ಆಗ್ತಾವಲ್ಲ ಬ್ಯಾಳಿ ಒಳಗಿನೂ, ಆವಾಗ ಕಡುಬು ಹಾಕಬೇಕಾಗುತ್ತೆ. ಎಲ್ಲ ಕಡುಬು ಹಾಕಿಬಿಟ್ಟು ಒಂದು ಐದಾರು ನಿಮಿಷ ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ. ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗಾದ್ರೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನ ಬೆನ್ಸಾಕಿ ಇಡ್ತೀನಿ ನಾನು ಒಂದು ಐದಾರು ನಿಮಿಷ ರೀ. ಈಗ ಆಲ್ರೆಡಿ ಬೆಂದೈತೆ ನೋಡಿರಿ, ಐದಾರು ನಿಮಿಷ ಆಯಿತು, ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗೈತಿ. ಇನ್ನು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಡ್ತೀನಿ. ಅಂದರೆ ಹಿಟ್ಟಿಗೆ ನಾವು ಕಲ್ಸಮ್ದಾಗ ಹಾಕಿರ್ತೀವಿ, ಬ್ಯಾಳಿ ಒಳಗೆ ಹಾಕಿರಲ್ಲ ಅಂದ್ರೆ ಎಲ್ಲ ಚಲೋತ್ನಾಗ ಕುದ್ಮೇಲೆ ಉಪ್ಪು ಹಾಕಬೇಕು. ಫಸ್ಟಿಗೆ ಉಪ್ಪು ಹಾಕಿಬಿಟ್ರೆ ಅದು ಕಡುಬ ಸರಿಯಾಗಿ ಕುದಿಯಂಗಿಲ್ಲ ರೀ. ಆ ಕಡೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ಕಡೆ ಒಗ್ಗರಣೆ ರೆಡಿ ಮಾಡಾಕಂತೀನಿ ನೋಡಿರಿ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ, ಕರ್ಬೇವು ಸೊಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕಿದ್ದೆ. ಇದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿ ಕಡುಬು ರೆಡಿ ಆಗ್ತಾವೆ ನೋಡ್ರಿ. ಜೋಳದ ಹಿಟ್ಟಿನ ಕಡುಬಾದ್ರೂ ಅನ್ಬೋದು, ಬ್ಯಾಳೆನ ಕಡುಬಾದ್ರೂ ಅನ್ಬೋದು, ಸಬ್ಸಿ ಪಲ್ಯನ ಕಡುಬಾದ್ರೂ ಅನ್ಬೋದು. ಒಟ್ಟಿನಲ್ಲಿ ನೀವು ಈ ರೀತಿ ಒಂದ್ಸಲ ಮಾಡಿ ತಿಂದ್ಬಿಟ್ರೆ ಪದೇ ಪದೇ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ ನೋಡ್ರಿ. ಯಾರೆಲ್ಲ ಮಾಡಿರಿ ಮತ್ತು ಯಾರಿಗೆಲ್ಲ ಗೊತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮತ್ತು ಮರ್ಯಾಕೆ ಹೋಗಬೇಡ್ರಿ. ಈಗ ಮಸ್ತಾಗೆ ಕಡುಬು ರೆಡಿ ಆಗ್ಯಾವ ನೋಡ್ರಿ. ಇದೇ ರೀತಿ ಇರಬೇಕು, ಭಾಳ ಗಟ್ಟಿ ಆಗ್ಬಿಡ್ತಂದ್ರೆ ಅದು ತಿನ್ನಕ್ಕೆ ಇಷ್ಟ ಆಗಂಗಿಲ್ಲ ರೀ. ನನ್ನ ಮಗಳಿಗೆ ಆ ಕಡುಬಿನ್ಕಿಂತ ಅದೇನು ಗ್ರೇವಿ ಇರುತ್ತಲ್ಲ ಅದೇ ಜಾಸ್ತಿ ಇಷ್ಟ ಆಗುತ್ತೆ. ಕಡುಬೆಲ್ಲ ಬಿಟ್ಬಿಟ್ಟು ಅದು ಗ್ರೇವಿನೇ ಹಾಕೊಂಡ್ಬಿಟ್ಟು ತಿನ್ನಕ್ಕೆ ಇಷ್ಟಪಡ್ತಾಳು. ಹಾಗಾದ್ರೆ ಎಷ್ಟು ಮಸ್ತಾಗೆ ಬಂದೈತಿ. ಒಂದು ಬೈಟಿಗೆ ಒಂದು ಕಡುಬು ತಿಂದ್ಬಿಟ್ಟು ಅದು ಗ್ರೇವಿ ಇರುತ್ತಲ್ಲ ಅದಂತೂ ತಿನ್ನಕ್ಕೆ ಭಾಳ ಮಸ್ತ್ ಹತ್ತೈತ್ರಿ. ಅಂದ್ರೆ ಬ್ಯಾ
ನಾಯಿಗೆ ಓಟ್ಸ್ ಮಾಡಿ ಹಾಕ್ತಾನಂತ ಇಲ್ ಮನು. ನಾ ಅದಕ್ಕೆ ಅನ್ನ ಮಾಡ್ತೀನಂತ ಹೇಳಿದೆ, ನೀನು ಬ್ಯಾಡ ಅಂತಂದು. ಅದು ಕಡುಬು ತಿನ್ನಂಗಿಲ್ಲ ಅಂದ್ರೆ ಬ್ಯಾ ಸ್ವಲ್ಪ ಖಾರ ಇತ್ತಲ್ಲ ಅದಕ್ಕಂತೆ. ಈಗ ಮನು ಇದ್ರೆ ನಾಯಿಗೆ ಓಟ್ಸ್ ಮಾಡಿ ಹಾಕಾಕತ್ತಂದ್ರ ಅದಕ್ಕೂ ಶಕ್ತಿ ಪ್ರೋಟೀನ್ ಎಲ್ಲ ಸಿಗ್ಬೇಕಲ್ಲ ಪಾಪ. ಹ್ಮ್ ಬಿಡು ಸಾಕು. ಹಾಲೆಲ್ಲಿ ಹಾಕಾವ ಮತ್ತ ಅದಕ್ಕೆ. ಅದಕ್ಕೆ ನಾನು ಸ್ವಲ್ಪ ಇದು ಏನಂತಾರು ನುಚ್ಚು ಮಾಡಿ ಕೊಡ್ತೀನಂತಂದೆ, ಜಲ್ದಿ ಆಗುತ್ತಂತ ಹೇಳಿ. ಅನ್ನ ಆದ್ರೆ ಲೇಟ್ ಆಗುತ್ತೆ ಬಿಡು, ಭಾಳ ಕುದಿಸ್ಬೇಡಪ್ಪಿ. ಹಿಂಗ ನೋಡ್ರಿ ಮನು, ಬ್ಯಾಡ ಅಂದ್ರೂ ಬಿಡಂಗಿಲ್ಲ, ಅನ್ನ ಮಾಡ್ತೀನಿ ಇಲ್ಲ ಅಂದ್ರೆ ನುಚ್ಚು ಮಾಡ್ತೀನಿ ಅಂದ್ರೂ ಕೇಳಂಗಿಲ್ಲ. ಬಿಡು ಸಾಕು ಸಾಕು ಸಾಕು. ತಾನಿದ್ರ ಹಾಲು ತಿನ್ನಂಗಿಲ್ಲ, ನಾಯಿಗೆ ಮಾತ್ರ ಕಂಪಲ್ಸರಿ ಹಾಲು ಬೇಕು. ಹ್ಮ್ ಹೌದಿಲ್ಲ? ಹಂಗೇನಿಲ್ಲ. ಬಂದ್ರು ನೋಡ್ ಮೇಡಮ್ ಅವ್ರು. ಎಲ್ಲ
ರೇ
ಸುಡ್ತೈತಿ.
ಏಯ್
ಬಾಯಿ ಹಾಕಿದ್ ಸುಡ್ತೈತಿ. ಬಿಸಿ ಇದ್ದಿದ್ ಹೆಂಗ್ ತಿಂತಿರ್ಬೇಕು ಮಗನ್.
ಸರಿ ಸರಿ
ಸುಟ್ಕೊಂಡಿತ್ತ ಬಾಯಿ.
ಸುಡ್ತದ ಬಿಡಲಾಗ್ಯದ ಸುಡಾತದ.
ಅಣ್ಣ, ನಾನು ತಿನ್ನಲ್ಲೇ ಇಟ್ಟ.
ಈಗ ರೀ ಊಟ ಎಲ್ಲ ಮುಗಿಸ್ಬಿಟ್ಟು ಮನಸ್ಸಿಲಿಂದ ಪೀನಟ್ ಬಟ್ರ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.